ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel Coastal Cast. ನಾನು ನಿಮ್ಮ ಕವನ. ಎಲ್ರಿಗೂ ಹೊಸ ವರ್ಷದ, ಹೊಸ ಸಂವತ್ಸರದ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ಸಂವತ್ಸರಕ್ಕೆ ಕಾಲಿಟ್ಟಿದ್ದೀವಿ. ಹಾಗೆ ಈ ವರ್ಷ ಎಲ್ಲರ ಬದುಕಲ್ಲೂ ಸಿಹಿನೇ ಹೆಚ್ಚು ತುಂಬಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. ಎಲ್ಲರ ಬದುಕಲ್ಲೂ ಶಾಂತಿ, ನೆಮ್ಮದಿ, ಆರೋಗ್ಯ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ಬಯಸ್ತೀನಿ. ನಮ್ಮ ಗುಂಡು ನೋಡಿ ಈಗ ಒಳಗಡೆ ಎಲ್ಲ ಓಡಾಡಬೇಕು ಅಂತ ಇದ್ದಾನೆ. ಅವನಿಗೆ ಹೊರಗಡೆ ಹಾಗೆ ಬಿಟ್ಟಿಟ್ರೆ, ಎಲ್ಲಾದರೂ ನಾವು ಹೊರಗಡೆ ಹಿಂದೆ ಹೋಗ್ತಾ ಇರ್ತೀವಲ್ಲ, ಮಾತಾಡ್ಸಿದ್ರೆ ಸಾಕು, ನಮ್ಮ ಹಿಂದೆನೇ ಹಾಗೆ ನಮ್ಮ ದೂಡ್ಕೊಂಡೇ ಬಂದುಬಿಡ್ತಾನೆ. ನನಗಂತೂ ನಾನು ಬಾಗಿಲು ಹಾಕಲಿಕ್ಕೆ ಬಿಡೋದಿಲ್ಲ, ದೂಡ್ಕೊಂಡು ನನಗಿಂತ ಫಾಸ್ಟಾಗಿ ಮುಂದೆ ಬರ್ತಾನೆ. ಹೀಗೆ ಒಂದು ಸಲ ಕರ್ಕೊಂಡು ಬಂದಿದ್ವಿ ಒಳಗಡೆ. ಈಗ ಅದೇ ರೂಢಿ ಆಗಿಬಿಟ್ಟಿದೆ ಅವನಿಗೆ. ಅಂದರೆ ಅವನಿಗೆ ಜನ ಇರಬೇಕು, ಅಂದರೆ ಮಾತಾಡಿಸ್ತಾ ಯಾರು ಇದ್ದರೆ ಫುಲ್ ಖುಷಿಯಾಗಿರ್ತಾನೆ.
ಸೊ ಭರ್ಜರಿ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಈ ತಿನ್ನೋದು ಬೇಡ, ಊಟನೂ ಬೇಡ, ಅಡುಗೆನೂ ಬೇಡ ಅಂತ ಆಗಿಬಿಡತ್ತೆ ಈ ಟೈಮಲ್ಲಿ. ಸೊ ಆದರೂ ಡೈಲಿ ಮಾಡಲೇಬೇಕಲ್ಲ ಊಟ, ತಿಂಡಿ, ನಿದ್ರೆ ಎಲ್ಲನೂ. ಸೊ ಬೆಳಗ್ಗಿನ ತಿಂಡಿ ಆಯಿತು. ಇನ್ನೇನು ಟೈಮು 10:30, 11 ಗಂಟೆ. ಸೊ ಇವತ್ತಿನ ಅಡುಗೆ ಏನು ಅಂತ ನೋಡಿಕೊಂಡು ಅದಕ್ಕೆ ಒಂದಿಷ್ಟು ಕಟ್ ಮಾಡಿ ಕಾಯಿ ತುರಿಯನ್ನೆಲ್ಲ ಕೆರೆದು ರೆಡಿ ಮಾಡಿಟ್ಟಿದ್ದೀನಿ. ಸೊ ನಮ್ಮ ಈ ಸ್ಪೆಷಲಿ ಈ ಕೋಸ್ಟಲ್ ಮತ್ತು ನಮ್ಮ ಹವ್ಯಕ್ಸಲ್ಲಂತೂ ಕಾಯಿ ತುರಿ ಬೇಕೇ ಬೇಕು. ಎಲ್ಲದಕ್ಕೂ ನಾವು ಕಾಯಿ ತುರಿ ಹಾಕೇ ಮಾಡೋದು. ಸೊ ನಾರ್ಮಲ್ ಆಗಿ ಡೈಲಿ ಅಡುಗೆ ನಮ್ಮಲ್ಲಿ ಒಂದೇ ಥರನೇ ಇರುತ್ತೆ. ಅಂದರೆ ಬೇರೆ ಬೇರೆ ಆ ಥರ ಏನಿಲ್ಲ. ಯೂಶ್ವಲಿ ಒಂದು ಸಾಂಬಾರು ಕಾಯಿ ಹಾಕಿನೇ, ಆಮೇಲೆ ತಂಬುಳಿ ಅಥವಾ ಹಸಿ ಅಂತ ಮಾಡ್ತೀವಿ, ಅದು ಕಾಯಿ ಹಾಕಿನೇ, ಆಮೇಲೆ ಗೊಜ್ಜು ಅಥವಾ ಏನಾದರೂ ತರಕಾರಿ ಪಲ್ಯ ಇರುತ್ತೆ. ಈ ಮಾವಿನಕಾಯಿ ಸೀಸನ್ನಲ್ಲಿ ಅಪ್ಪೆ ಹುಳಿ ಅದಂತೂ ಇರಲೇಬೇಕು ನಮಗೆ. ಸೊ ಇವತ್ತಿನ ಅಡುಗೆಗೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇವತ್ತು ಬೀಟ್ರೂಟ್ ಹೆಚ್ಚಿಟ್ಟಿದ್ದೀನಿ, ಬೀಟ್ರೂಟ್ ಮತ್ತು ಈರುಳ್ಳಿ ಹಾಕಿ ಒಂದು ಪಲ್ಯ. ಹಾಗೆಯೇ ಮನೇಲಿ ಬಿಳಿ ಹರ್ಗೆ ಅಂತ ಆಗುತ್ತೆ. ಬಿಳಿ ಹರ್ಗೆ ಯೂಶ್ವಲಿ ಕೆಂಪು ಹರ್ಗೆ ಇರುತ್ತಲ್ಲ, ಹಾಗೆಯೇ ಈ ಥರ ಇರುತ್ತೆ. ಈ ಥರ ಇದು ದಂಟು ತುಂಬಾ ಚಲೋ, ಅಂದರೆ ಒಳ್ಳೆಯದು. ಅಂದರೆ ಇದು ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರೋದ್ರಿಂದ.
ಫೈಬರ್ ಕಂಟೆಂಟ್ಸ್ ಎಲ್ಲ ಸಿಗತ್ತೆ. ಸೊ ಈ ಸೊಪ್ಪಿಂದು ಒಂದು ಸಾಂಬಾರು. ಆಮೇಲೆ ಇದು ಕ್ಯಾಪ್ಸಿಕಮ್ಮು ಕಟ್ ಮಾಡಿಟ್ಟಿದ್ದೀನಿ. ಕ್ಯಾಪ್ಸಿಕಮ್ ಅಂದರೆ ನಾವು ಹಸಿ ಅಂತ ಮಾಡ್ತೀವಲ್ಲ, ಅಂದರೆ ಕಾಯಿ ತುರಿ ಬೀಸಿ ಅದಕ್ಕೆ ಇದನ್ನು ಜಸ್ಟ್ ಫ್ರೈ ಮಾಡಿ ಒಂದು ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಮೊಸರು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಹಸಿ ರೆಡಿ ಆಗುತ್ತೆ. ಹಾಗೆಯೇ ಕಾಯಿ ತುರಿ ನಮಗೆ ಇಷ್ಟು ನಾರ್ಮಲ್ಲಾಗಿ ಒನ್ ಡೇಗೆ ಬೇಕಾಗತ್ತೆ ಕಾಯಿ ತುರಿ. ಸೊ ಹಸಿಗೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಆಮೇಲೆ ಸಾಂಬಾರಿಗೆ ಪಲ್ಯ. ಆಮೇಲೆ ಇಲ್ಲಿ ನಾವು ಯೂಶ್ವಲಿ ಡೈಲಿ ಸಾಂಬಾರು ಮಾಡೋದು ಅಂದರೆ ತರಕಾರಿಯನ್ನೆಲ್ಲ ಹಾಕಿ ಸಾಂಬಾರು ಮಾಡೋದು ಈ ಥರ. ಅಂದರೆ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಸ್ವಲ್ಪ ಮೆಂತೆ, ಒಂದು ಸ್ವಲ್ಪ ಕಡಲೆಬೇಳೆನೂ ಹಾಕ್ಬೋದು. ಆಮೇಲೆ ಇಂಗು, ಒಣಮೆಣಸು ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಅರಿಶಿನ ಮತ್ತು ಹುಣಸೆ ಹಣ್ಣನ್ನು ಒಂಚೂರು ಹಾಕ್ತೀವಿ. ಇದನ್ನು ಕಾಯಿ ತುರಿಗೆ ಹಾಕಿ ರುಬ್ಬಿದ್ರೆ ಸುಮಾರಾಗಿ ನಮ್ಮ ಈ ಹವ್ಯಕಸಲ್ಲಿ ಮಾಡುವಂತಹ ಏನು ಮಸಾಲ ರೆಡಿ ಆಗುತ್ತೆ ಸಾಂಬಾರಿಗೆ. ಸೊ ಇವಿಷ್ಟನ್ನು ಪಟಾಫಟ್ ಅಂತ ಅಡುಗೆ ಮಾಡಿ ಮುಗಿಸಿ ಆಮೇಲೆ ಬರ್ಫಿಗೆ ಸ್ವಲ್ಪ ಸ್ನಾನ ಮಾಡಿಸೋದಿದೆ, ಅದನ್ನು ಮಾಡ್ಕೊಬಿಡ್ತೀನಿ. ನಾವು ಸಾಂಬಾರಿಗೆ ತೊಗರಿಬೇಳೆ ಅಂತ ಇಷ್ಟನ್ನು ಯೂಸ್ ಮಾಡ್ತೀವಿ. ಅಂದರೆ ಸ್ವಲ್ಪನೇ ತೊಗರಿಬೇಳೆ ಸಾಕು, ಕಾಯಿ ಹಾಕಿ ಬೀಸ್ ಹಾಕೋದ್ರಿಂದ ಇಷ್ಟು ಬೇಳೆಯನ್ನು ಯೂಸ್ ಮಾಡ್ತೀವಿ. ಸೊ ಪಲ್ಯ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಲಾಸ್ಟಲ್ಲಿ ತೆಂಗಿನ ತುರಿನ ಹಾಕ್ಬಿಡ್ತೀನಿ. ಸೊ ಎಷ್ಟು ಕಲರ್ ಫುಲ್ ಆಗಿದೆ ನೋಡಿ. ಈ ಥರ ನ್ಯಾಚುರಲ್ ಆಗಿ ಈ ಥರ ಕಲರ್ಸ್ ಇರುತ್ತಲ್ಲ, ರೆಡ್ಡು ಅಥವಾ ಆರೆಂಜ್, ಗ್ರೀನ್, ಇದನ್ನೆಲ್ಲ ತಿನ್ನೋದು ಅಂದರೆ ನನಗೆ ತುಂಬ ಇಷ್ಟ. ಅಂದರೆ ನ್ಯಾಚುರಲ್ ಆಗಿ ಸಿಗೋ ಕಲರ್ಸ್ ಅವೆಲ್ಲ. ಹಾಗೆಯೇ ಅದರಲ್ಲಿ ಅಷ್ಟೇ ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ. ಸೊ ನನ್ನ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ.
ಹಾಗೆಯೇ ಅಲ್ಲೇ ಸೈಡಿಗೆ ಸಾಂಬಾರು ಕೂಡ ರೆಡಿ ಆಯಿತು. ಈ ಥರ ಸೊಪ್ಪಿನ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಹುಳಿ ಅಂತ ಹೇಳ್ತೀವಿ ಇದಕ್ಕೆ. ಈ ಥರ ಸಾಂಬಾರು ಮಾಡೋದಕ್ಕೆ ಹುಳಿ ಅಂತ ಹೇಳ್ತೀವಿ. ಹಾಗೆ ಹಸಿನೂ ರೆಡಿ ಆಯಿತು. ನಾನು ಕ್ಯಾಪ್ಸಿಕಮ್ ಹಸಿ ಮಾಡೋದಿದ್ದರೆ ಯೂಶ್ವಲಿ ಒಂದು ಸ್ವಲ್ಪ ಆನಿಯನನ್ನು ಕಟ್ ಮಾಡಿ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು.
ನನ್ನ ನಾದಿನಿ ಯುಗಾದಿಗೆ ಅಂತ ಶೇಂಗಾ ಹೋಳಿಗೆ ಮಾಡಿದ್ಲು. ಸೊ ನನ್ನ ಮಾವ ಹೋಗಿದ್ದರು, ಕೊಟ್ಟು ಕಳಿಸಿದಾಳೆ. ಹೇಗಾಗಿದೆ ಅಂತ ಟೇಸ್ಟ್ ಮಾಡ್ತೀನಿ. ಅವಳು ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಆ್ಯಕ್ಚುಲಿ. ಸೊ ಶೇಂಗಾ ಹೋಳಿಗೆ ಇದು.
ತುಂಬ ಟೇಸ್ಟಿಯಾಗಿದೆ. ಆ್ಯಕ್ಚುಲಿ ಶೇಂಗಾ ಹೋಳಿಗೆ ಅಂದರೆ ಶೇಂಗಾ ಹಾಕಿರೋದ್ರಿಂದ ಸ್ವೀಟು ಕರೆಕ್ಟಾಗಿದೆ. ಹಾಗೆಯೇ ಫಸ್ಟ್ ಟೈಮ್ ಮಾಡಿರೋದು ಅಂತ ಅನ್ನಿಸ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ದೀಪಿ ಸೂಪರ್.
ಬಫಿ, ಸ್ನಾನ ಮಾಡ್ಕೊಳ್ಳಕ್ಕೂ ಬಾ, ಮಿಮಿ ಮಾಡಿಸ್ಕೊಡ್ತೆ ಬಾ ಬಾ. ಬೇಡ್ದ? ಹ್ಞೂ, ಎಂತ ಹಂಗೆ ನೋಡ್ತೆ? ಸ್ನಾನ ಬೇಡ ನಿಂಗೆ? ಬೇಡ ಸ್ನಾನ. ಹ್ಞೂ, ಮುಸುಡು ನೋಡು, ಮುಸುಡು. ನಿದ್ರೆ ಬತ್ತಿದ್ದ ಬಪ್ಪಿಗೆ? ಹ್ಞೂ, ನಿದ್ರೆ ಬತ್ತಿದ್ದು.
ಬರ್ಫಿಗೆ ಸ್ನಾನ ಮಾಡಿಸ್ಕೊಂಡು ಬಂದೆ. ಅವನು ಸ್ನಾನ ಮಾಡಿಸ್ಲಿಕ್ಕೆಲ್ಲ ಏನು ಇದು ಮಾಡೋದಿಲ್ಲ, ಆರಾಮ್ಸೆ. ಅದು ಈಗ ಸೆಕೆ ಇರೋದ್ರಿಂದ ಆರಾಮ್ಸೆ ಸ್ನಾನ ಮಾಡಿಸ್ಕೊಳ್ತಾನೆ. ಬಟ್ ಆಮೇಲೆ ಈ ಥರ ನಾನು ಒಂದ್ಸಲ ಟವೆಲಲ್ಲಿ ಒರೆಸಿದ್ರೂ ಹೇರ್ ಇರೋದ್ರಿಂದ ಬೇಗ ಡ್ರೈ ಆಗೋದಿಲ್ಲ. ಅದಕ್ಕೆ ಒಂದ್ಸಲ ಈ ಥರ ಡ್ರೈಯರಲ್ಲಿ ಒಂದ್ಸಲ ಡ್ರೈ ಮಾಡಿಬಿಡ್ತೀನಿ. ಅದಕ್ಕೆ ಸ್ವಲ್ಪ ಹಠ ಮಾಡ್ತಾನೆ, ಅಂದರೆ ಅವನಿಗೆ ಆ ಸೌಂಡಿಗೋ ಏನೋ ಗೊತ್ತಿಲ್ಲ. ಈಗ ಸ್ವಲ್ಪ ಬೆಟರ್, ಕುತ್ಕೊಳ್ತಾನೆ. ಮುಂಚೆ ಎಲ್ಲ ಓಡೇ ಹೋಗ್ತಿದ್ದ ಡ್ರೈಯರ್ ಆನ್ ಮಾಡಿದ್ದೆ. ಸೊ ಅವನಿಗೆ ಈ ಥರ ಫುಲ್ ಡ್ರೈ ಮಾಡಿದ್ರೆ ಕೂದಲು ಒದ್ದೆ ಇರೋದಿಲ್ಲ. ಇಲ್ಲಾಂದರೆ ಅಲ್ಲೇ ನೆಲಕ್ಕೆಲ್ಲ ಇದು ಮಾಡೋದ್ರಿಂದ ಮತ್ತೆ ಹಾಗೇನೆ ಮಣ್ಣು ಹಿಡಿದ್ಬಿಡುತ್ತೆ ಆ ಕೂದಲಿಗೆ. ಸೊ ವೈಟ್ ಇರೋದ್ರಿಂದ ಇವರಿಗೆ ಇದೊಂದು ಕಷ್ಟ, ಬೇಗ ಮಣ್ಣಾಗ್ಬಿಡುತ್ತೆ. ಸೊ ಇವನಿಗೆ ಫುಲ್ ಡ್ರೈ ಎಲ್ಲ ಆಗಿದೆ.
ನೋಡಿ, ನಮ್ಮ ಮನೆ ಮಧ್ಯಾಹ್ನದ ಊಟ ಈ ಥರ ಕಲರ್ಫುಲ್ ಆಗಿದೆ.
ಈಗ ಫುಲ್ ವೈಟ್ ವೈಟ್ ಕಾಣ್ತಾ ಇದ್ದಾನೆ.
Whitey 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 Barfi Buffy whitey ಇದ್ದಾನೆ ಇವತ್ತು. ಹ್ಞೂ, ವೈಟಿ ಇದೆಯಲ್ಲೋ ಬಫಿ.
ಸೊ ನಮ್ಮನೆ ಮಧ್ಯಾಹ್ನದ ಊಟ ಈ ಥರ ಇರುತ್ತೆ. ಫುಲ್ ಇವತ್ತು ಕಲರ್ಫುಲ್ ಆಗಿದೆ.
ಇದೇನಂದರೆ <clears throat> dry fruits laddu. ಅಂದರೆ ಬಾದಾಮು, ವಾಲ್ನಟ್ಟು, ಖರ್ಜೂರ, ಬಿಳಿ ಎಳ್ಳು, ಪಿಸ್ತಾ ಇದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿರೋದು. ಹಾಗೆಯೇ ಅಮ್ಮ ಸ್ವಲ್ಪ ಒಗ್ಗರಣೆ ಮಂಡಕ್ಕಿಯನ್ನು ಕಳಿಸ್ಕೊಟ್ಟಿದ್ರು. ಸೊ ಮಧ್ಯಾಹ್ನ ಟೈಮಿಗೆ ಏನಾದರೂ ಒಂದು 5 ಗಂಟೆ ಟೈಮಿಗೆ ಬೇಕಾಗುತ್ತಲ್ಲ. ಸೊ ಈ ಡ್ರೈ ಫ್ರೂಟ್ಸ್ ಲಡ್ಡುನ ನಾನು ಹಾಗೇನೆ ಡ್ರೈ ಫ್ರೂಟ್ಸ್ ಕೂಡ ಒಂದೊಂದ್ಸಲ ಸೋಕ್ ಮಾಡಿ ತಿಂತೀನಿ, ಇಲ್ಲ ಅಂದರೆ ಈ ಥರ ಲಡ್ಡುನ ಮಾಡಿಟ್ಕೊಳ್ತೀನಿ. ಯಾಕೆಂದರೆ ಒಂದು 30 ಕ್ರಾಸ್ ಆದ ನಂತರ ಸೊ ಏನಾಗುತ್ತೆ, ಬಾಡಿಗೆ ಕೆಲವೊಂದಿಷ್ಟು ಅದು ಹೆಣ್ಮಕ್ಳಲ್ಲಿ ಒಂದು ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಇಲ್ಲಾಂದರೆ ಕ್ಯಾಲ್ಶಿಯಮ್ಮು, ಐರನ್ನು ಇದೆಲ್ಲ ಡಿಫಿಷಿಯನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮಗೆ ಬಾಡಿಗೆ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ಜಾಸ್ತಿ ಅಂದರೆ ಇರೋದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ನಾವು ಫುಡ್ ಸಪ್ಲಿಮೆಂಟ್ಸನ್ನು ಫುಡ್ ಥ್ರೂ ಆಗಿರಲಿ ಅಥವಾ ಬೇರೆ ಸೋರ್ಸಸ್ ಥ್ರೂ ತಗೊಳ್ಳೇಬೇಕಾಗತ್ತೆ. ಹಾಗಾಗಿ ನಾನು ಈ ಥರ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಟ್ಕೊಂಡ್ರೆ ಡೈಲಿ ಅಥವಾ 2 ದಿನಕ್ಕೊಂದ್ಸಲ ಒಂದೊಂದು ಈ ಥರ ಸ್ನ್ಯಾಕ್ಸ್ ಟೈಮಲ್ಲಿ ತಿಂದರೆ ಏನಾಗುತ್ತೆ, ನಮ್ಮ ಬಾಡಿಗೆ ಕೆಲವೊಂದಿಷ್ಟು ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ಹಾಗೆ ಇದಕ್ಕೆ ನಾನು ಶುಗರನ್ನು ಅಥವಾ ಬೆಲ್ಲನ ಹಾಕೋದಿಲ್ಲ, ಖರ್ಜೂರದಲ್ಲೇ ಗ್ರೈಂಡ್ ಮಾಡಿ ಮಾಡೋದು. ನಿಮಗೆ ಯೂಟ್ಯೂಬಲ್ಲಿ ಬೇಕಷ್ಟು ರೆಸಿಪೀಸ್ ಇರುತ್ತೆ ಡ್ರೈ ಫ್ರೂಟ್ಸ್ ಲಡ್ಡುದು. ಸೊ ನೀವು ನೋಡಿ ಮಾಡ್ಕೊಳ್ಬಹುದು. ಏನೋ ಒಂದಿಷ್ಟು ಫಾಸ್ಟ್ ಫುಡ್ಡು ಅಥವಾ ಬೇಕ್ರಿ ಐಟಮ್ಸಿಗೆ ನಾವು ಸ್ಪೆಂಡ್ ಮಾಡೋದಕ್ಕಿಂತ ಇದನ್ನು ಮಾಡಿಟ್ಕೊಂಡ್ರೆ ಹೆಲ್ದಿಯಾಗೂ ಇರುತ್ತೆ. ಇಲ್ಲಾಂದರೆ ನಿಮಗೆ ಕ್ಯಾಲ್ಶಿಯಂ ಅಥವಾ ಐರನ್ ಇಂಟೇಕಿಗೆ ನೀವು ಮನೆಯಲ್ಲಿ ಹಾಲಿದ್ರೆ ಹಾಲನ್ನು ಕುಡಿಬಹುದು, ಇಲ್ಲಾಂದರೆ ರಾಗಿ ಮಾಲ್ಟನ್ನು ಕೂಡ ಮಾಡಿಟ್ಕೋಬಹುದು. ಅದರಿಂದನೂ ಸಾಕಷ್ಟು ಐರನ್ ಕಂಟೆಂಟ್ ಸಿಗತ್ತೆ. ಸೊ ಇಲ್ಲಾಂದರೆ ಏನಾದರೂ ಸೊಪ್ಪಿನ, ಈಗ ಬೇಸಿಗೆಗಾಲ ಆಗಿದ್ರಿಂದ ಸೊಪ್ಪಿನ ತಂಬಳಿ ಅಥವಾ ಮಜ್ಜಿಗೆ ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರನೂ ನೀವು ತಗೊಳ್ಬೋದು. ಹಾಗೆ ಸೀಸ್ನಲ್ ಫ್ರೂಟ್ಸ್ ಅಂತೂ ಸಾಕಷ್ಟು ಈಗ ಅವೈಲೇಬಲ್ ಇದೆ. ಅಂದರೆ ಪೇಟೆಯಿಂದನೇ ತರಬೇಕಂತ ಇಲ್ಲ, ಹಲಸಿನ ಹಣ್ಣು, ಮಾವಿನ ಹಣ್ಣು, ಈ ಬಿಳಿ ಮುಳ್ಳೆ ಹಣ್ಣು ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ಅದು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಸೊ ಮನೇಲೇ ಸಿಗುವಂತಹ ಪದಾರ್ಥಗಳನ್ನು ನೀವು ಯೂಸ್ ಮಾಡಿಕೊಂಡು ನ್ಯೂಟ್ರಿಯೆಂಟ್ಸನ್ನು ತಗೊಳ್ಬಹುದು. ಸೊ ಸ್ನ್ಯಾಕ್ಸ್ ಅಂತ ಬಂದಾಗ ಬೇಕ್ರಿ ಪ್ರಾಡಕ್ಟ್ಸು ಅದು ಇದು ಯಾವ ಎಣ್ಣೆಲಿ ಕರೆದಿರ್ತಾರೆ ಅಂತ ಗೊತ್ತಾಗಲ್ಲ. ಅದಕ್ಕಿಂತ ಈ ಥರ ನಾವು ಮಾಡಿಟ್ಕೊಂಡ್ರೆ ಟೇಸ್ಟಿನೂ ಆಗಿರುತ್ತೆ, ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು. ಸೊ ನನ್ನ ಸ್ನ್ಯಾಕ್ಸ್ ಟೈಮಿಗೆ ಈ ಲಡ್ಡು.
ಅತ್ತೆ ತರಕಾರಿ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ರು. ಅಂದರೆ ಈಗ ಸ್ವಲ್ಪ ಒಣಗ್ತಾ ಇದೆ, ತುಂಬ ಬಿಸಿಲಿರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಇಲ್ಲ ಈಗ. ಆಲ್ಮೋಸ್ಟ್ ಎಲ್ಲ ಹಳದಿ ಹಳದಿಯಾಗಿ ಸ್ವಲ್ಪ ಒಣಗ್ತಾ ಇದೆ. ಆದ್ರೂ ಸ್ವಲ್ಪ ಹಾಗೆ ನಮಗೆ ಉಪಯೋಗಿಸೋಷ್ಟು ತರಕಾರಿ ಬರುತ್ತೆ. ಹೀರೆಕಾಯಿ ಹಾಗೆ ಇಲ್ಲಿರೋದು ನಾವು ಹಂಗಿ ಕಸೆ ಸೋಡ್ಗೆ ಅಥವಾ ಸೋಡ್ಗೆ ಅಂತ ಹೇಳ್ತೀವಿ. ಈ ಥರ ಉದ್ದುದ್ದ ಬರುತ್ತೆ. ಇದೂ ಪಲ್ಯ ಎಲ್ಲ ಟೇಸ್ಟಿ. ನೋಡಿ ಗುಂಡು ಏನು ಮಾಡ್ತಿದ್ದಾನೆ ಅಂತ. ನನ್ನ ಹಿಂಗೆ ಕೊಟ್ಟಿಗೆ ಬಾಗಿಲಲ್ಲಿ ನೋಡ್ತಾ ಕುತ್ಕೊಂಡಿರ್ತಾನೆ.
ಗುಂಡು
ನಾವು ಓಡಾಡೋದು ಅಥವಾ ನಾವು ಎಷ್ಟೊತ್ತಿಗೆ ಬರ್ತೀವಿ ಹಾಗೆ ಅವನಿಗೆ ಸ್ವಲ್ಪ ಜನ ಅಂದರೆ ಇಷ್ಟ.
ಗುಂಡು
ಅಂದರೆ ಯಾರಾದರೂ ಹೋಗಿ ಮಾತಾಡಿಸ್ತಾ ಇದ್ದರೆ ಫುಲ್ ಖುಷಿಯಾಗ್ಬಿಡುತ್ತೆ ಅವನಿಗೆ.
ಬೇಡ ನೀನು, ಬೇಡ. ಬೇಡ.
ಇದು ನಮ್ಮನೆ ಮುಂದ್ಗಡೆ ಇರುವಂತಹ ಸಣ್ಣ ತೋಟ. ಇಲ್ಲಿ ನಾವು ಸ್ವಲ್ಪ ಅಡಿಕೆ ಹಾಗೆ ಅಲ್ಲಲ್ಲಿ ತೆಂಗಿನ ಮರಗಳಿವೆ. ಸೊ ಈಗ ಸೀಸನ್ ಆಗಿದ್ರಿಂದ ತೆಂಗಿನ ಕಾಯಿನ ಕೊಯ್ಸ್ತಾ ಇದ್ದೀವಿ. ಯಾಕೆಂದರೆ ಈ ಟೈಮಲ್ಲಿ ನಾವು ಕಾಯಿ ಕೊಯ್ಕೊಂಡು ಅದನ್ನು ಒಡೆದು ಕೊಬ್ಬರಿ ಮಾಡಿಸಿ ಒಣಗಿಸಿ ಅದನ್ನು ಎಣ್ಣೆ ಮಾಡಿಟ್ಕೊಳ್ತೀವಿ. ಯಾಕೆಂದರೆ ನಾವು ನಮ್ಮ ಮನೆಗಳಲ್ಲಿ ಯೂಶ್ವಲಿ ತೆಂಗಿನ ಎಣ್ಣೆನೇ ಅಡುಗೆಗೆ ಆಗಲಿ ಅಥವಾ ಏನಾದರೂ ಕರಿಲಿಕ್ಕಾಗಲಿ ಎಲ್ಲ ತೆಂಗಿನ ಎಣ್ಣೆನೇ ಬಳಸೋದ್ರಿಂದ ಈ ಥರ ನಾವು ವರ್ಷಕ್ಕೆ ಆಗುವಷ್ಟು ಎಣ್ಣೆನ ಮಾಡಿಸಿಟ್ಕೊಬಿಡ್ತೀವಿ. ಅಲ್ಲೇ ಕಾಯಿ ಕೊಯ್ಯೋರು ಸಹ ಬಂದಿದ್ದರು. ಇದು ಎಲ್ಲರ ಹತ್ರನೂ ಕಾಯಿ ಈ ಥರ ಮರ ಹತ್ಲಿಕ್ಕೆ ಬರೋದಿಲ್ಲ. ಅಂದರೆ ಕಾಯಿ ಕೊಯ್ಯೋರು ಅಂತಲೇ ಇರ್ತಾರೆ, ಅವರನ್ನೇ ಕರೆಸಿ ಹತ್ಸ್ಬೇಕಾಗತ್ತೆ. ಯಾಕೆಂದರೆ ಅದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು. ಇಲ್ಲಾಂದರೆ ಸ್ವಲ್ಪ ಎತ್ತರ ಇರೋದ್ರಿಂದ ಮರ ಪ್ರಾಕ್ಟೀಸ್ ಇಲ್ದಾಗಿದ್ದರೆ, ಗ್ರಿಫ್ ಇಲ್ದಾಗಿದ್ದರೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವರ್ಷವೂ ಅವ್ರನ್ನೇ ನಾವು ಕರೆಸಿ ಆ ಟೈಮಿಗೆ ಈ ಥರ ಕಾಯನ್ನು ಕೊಯ್ಸೋದು. ನೋಡಿ ಅವರು ಎಷ್ಟು ಅವರಿಗೆ ಪ್ರಾಕ್ಟೀಸ್ ಇರೋದ್ರಿಂದ, ಅಂದರೆ ತುಂಬ ಮನೆಗಳಿಗೆ ಹೋಗಿ ಅವರೇ ಕಾಯನ್ನೆಲ್ಲ ಕೊಯ್ಯೋದ್ರಿಂದ ಅವರಿಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಅಂದರೆ ಯಾವ ಥರ ಹತ್ತಬೇಕು ಟೆಕ್ನಿಕ್ ಇರುತ್ತಲ್ಲ, ಹಾಗಾಗಿ. ಸೊ ಈ ಟೈಮಿಗೆ ಯೂಶ್ವಲಿ ನಾವು ಒಂದ್ಸಲ ತೆಂಗಿನಕಾಯನ್ನೆಲ್ಲ ಕೊಯ್ಸ್ತೀವಿ. ಈ ಥರ ಅವರು ಕಾಯನ್ನು ಹಾಗೆ ಹತ್ಕೊಂಡು ಕೆಡಕ್ತಾರೆ.
ಈ ಗಿಡ ಆ್ಯಕ್ಚುಲಿ ಇದು ನಾವು ನಮ್ಮನೆ ಮುಂದೆನೇ ಇದೆ, ಅಲ್ಲೇ ತೋಟದಲ್ಲಿ. ವಿಟಾಮಿನ್ ಸೊಪ್ಪು ಅಥವಾ ಕ್ಯಾಲ್ಶಿಯಂ ಸೊಪ್ಪು ಅಂತ ಹೇಳ್ತೀವಿ. ಅಂದರೆ ಇದು ತುಂಬ ವಿಟಾಮಿನ್ಸ್ ಇರುತ್ತೆ ಅಂತ ಇದರ ಗೊಜ್ಜು, ತಂಬಳಿನೆಲ್ಲ ಮಾಡಿಕೊಂಡು ನಾವು ಊಟಕ್ಕೆ ಹಾಕೋತೀವಿ. ಗೊಜ್ಜು ಟೇಸ್ಟಿಯಾಗಿರುತ್ತೆ. ಅಂದರೆ ತುಪ್ಪದಲ್ಲಿ ಹುರಿದು ಅದಕ್ಕೆ ಸ್ವಲ್ಪ ಒಣಮೆಣಸು, ಕೊತ್ತಂಬರಿ, ಹಿಂಗು ಅಥವಾ ಬೆಳ್ಳುಳ್ಳಿನೂ ಹಾಕಿ ಕಾಯಿ ತುರಿ ಜೊತೆ ಬೀಸ್ಕೊಂಡು ಗೊಜ್ಜು ಮಾಡ್ಕೊಂಡು ತಿಂದರೆ ಟೇಸ್ಟಿ ಮತ್ತು ಹೆಲ್ದಿನೂ ಆಗಿರುತ್ತೆ. ಸಂಜೆ ಬೋರಾಗ್ತಾ ಇತ್ತು, ಹಾಗಾಗಿ ಒಂದು ರೌಂಡ್ ಗದ್ದೆ ತೋಟದ ಕಡೆ ಹೊರಟ್ವಿ. ಇಲ್ಲಿ ನಾವು ನಮ್ಮದು ಗದ್ದೆ ಜಾಗ, ಅಂದರೆ ಮಳೆಗಾಲದಲ್ಲಿ ಫುಲ್ ಗ್ರೀನ್ ಆಗಿರುತ್ತೆ, ಅಂದರೆ ನಾವು ಭತ್ತ ಹಾಕೋದ್ರಿಂದ. ಈಗ ಎಲ್ಲ ಒಣಗಿದೆ, ಅಂದರೆ ಕೊಯ್ಲೆಲ್ಲ ಆಗಿ ತುಂಬ ತಿಂಗಳಾಗಿದ್ರಿಂದ ಫುಲ್ ಒಣಗ್ಕೊಂಡಿದೆ. ನಮ್ಮ ಬರ್ಫಿ ರಾಣಿಗೂ ಅಷ್ಟೇ, ಈ ಕಡೆ ಗದ್ದೆ ಕಡೆ ಯಾರಾದರೂ ಹೊರಟ್ರು ಅಂದರೆ ಅವ್ರ ಜೊತೆಗೆ ಬಂದ್ಬಿಡತ್ತೆ. ಅವಕ್ಕೂ ತುಂಬ ಇಷ್ಟ ಇಲ್ಲೆಲ್ಲ ಒಂದ್ಸಲ ಓಡಾಡಿಕೊಂಡು, ಅಂದರೆ ತುಂಬ ಸ್ಪೇಷಿಯಸ್ ಆಗಿರೋದ್ರಿಂದ ಅವುಗಳಿಗೂ ಖುಷಿ ಆಗತ್ತೆ. ಇಲ್ಲಿ ನಾವು ಸ್ವಲ್ಪ ಬಾಳೆ ಗಿಡಗಳನ್ನೆಲ್ಲ ಹಾಕಿದ್ದೀವಿ. ಈ ಥರ ಹಿಂಗೆ ನಮ್ಮ ಜೊತೆನೇ ಬಂದು ಒಂದ್ಸಲ ಸುತ್ತಾಡ್ಕೊಂಡು ಹೋಗುತ್ತೆ. ಅಲ್ಲಿ ಜೆಟ್ ಹಾಕಿರೋದ್ರಿಂದ ನೀರು ಹರ್ತಾ ಇದೆ, ಅವುಗಳಿಗೆ ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ಹಾಗೆ ಅಲ್ಲೇ ಓಡಾಡ್ತಾ ಇದೆ. ಮತ್ತೆ ಈಗ ಗೇರ್ ಹಣ್ಣು ಸೀಸನ್ನು, ಅಂದರೆ ಗೇರ್ ಹಣ್ಣು ಯೂಶ್ವಲಿ ಈ ಟೈಮಿಗೆ ಆಗೋದು. ಬಟ್ ಈ ಸಲ ಅಷ್ಟು ಬೆಳೆ ಬಂದಿಲ್ಲ, ಅಂದರೆ ಎಲ್ಲ ಕಡೆನೂ ಗೇರ್ ಬೆಳೆ ಸ್ವಲ್ಪ ಕಡಿಮೆನೇ ಇದೆ ಅನಿಸುತ್ತೆ. ನಾನಿಲ್ಲಿ ಗೇರ್ ಹಣ್ಣಾಗಿದೆಯಾ ಅಂತ ನೋಡ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಒಂದೆರಡು ಮೂರು ಹಣ್ಣಿತ್ತು ಅಷ್ಟೇ. ಯೂಶ್ವಲಿ ಇಲ್ಲ ಅಂದರೆ ಈ ಟೈಮಿಗೆ ತುಂಬ ಬರ್ತಿತ್ತು ಹಣ್ಣು.
ಕಡೆಗೆ ಬೀಜ ತೋರಿಸ್ತಾರೆ, ಕಟ್ ಮಾಡು.
ಇದು ನೋಡಿ, ಇದು ಹಸಿ ಗೇರ್ ಬೀಜ, ಅಂದರೆ ಜಸ್ಟ್ ಹಸಿರಾಗಿ ಗೇರ್ ಬಿಡತ್ತಲ್ಲ, ಅದನ್ನೇ ಕಟ್ ಮಾಡಿ ಈ ಥರ ಸೊಲ್ಕೊಟ್ಟಿದ್ರು ನಮ್ಮ ಮನೆಗೆ ಕೆಲ್ಸಕ್ಕೆ ಬರೋರು. ಸೊ ಇದು ಹಸಿ ಗೇರ್ ಬೀಜ ಈ ಟೈಮಲ್ಲಿ ಮಾತ್ರ ಸಿಗೋದು. ತುಂಬ ಒಂಥರ ಟೇಸ್ಟಿನೂ ಆಗಿರುತ್ತೆ ಇದು. ಆದರೆ ಸ್ವಲ್ಪ ಹೀಟು ಅಂತ ಹೇಳ್ತಾರೆ, ಒಂದು 4-5 ತಿನ್ಬೋದು ಅಷ್ಟೆ. ಹೀಗೆ ಬರ್ಫಿ ಜೊತೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಗದ್ದೆ ಸೈಡು ಕುತ್ಕೊಂಡೆ. ನನ್ನ ಹಸ್ಬೆಂಡ್ ಕೂಡ ಇವತ್ತು ಮನೇಲೇ ಇದ್ದಿದ್ರಿಂದ ಸ್ವಲ್ಪ ಅಲ್ಲೇ ಕೂತು ಹಾಗೇನೆ ಟೈಮ್ ಪಾಸ್ ಮಾಡಿ ಸಂಜೆ ಕಡೆ ಮನೆಗೆ ಹೊರಟ್ವಿ. ಈ ಥರ ಸಂಜೆ ಹೊತ್ತು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಸೊ ನಮ್ಮ ಇವತ್ತಿನ ದಿನ ಈ ಥರ ಇತ್ತು. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ, ನಮ್ಮ ಕರಾವಳಿ ಜೀವನ ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಸೊ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ತೆ.